Hello everyone, welcome to Archu Venki Vlogs. ನೀವು ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನೆಲ್ನಲ್ಲಿ ಬರ್ತಾ ಇರೋ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದೆ ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇವತ್ತಿನ ಒಂದು ವಿಡಿಯೋ ಬಂದು ನಾನು ಕೊರಿಯನ್ ಗ್ಲಾಸ್ ಸ್ಕಿನ್ ರೆಸಿಪಿಯ ಒಂದು ಕ್ರೀಮನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕೊರಿಯನ್ಸ್ ಅಂದ ತಕ್ಷಣ ನಮ್ಮ ಯಂಗ್ಸ್ಟರ್ಸ್ನಲ್ಲಿ ಸ್ಪೆಷಲಿ ಕೊರಿಯನ್ ಮ್ಯೂಸಿಕ್ ಇರ್ಬೋದು, ಕೊರಿಯನ್ ಫುಡ್ ಇರ್ಬೋದು, ಅವರ ಡ್ರೆಸ್ ಇರ್ಬೋದು, ಜ್ಯುವೆಲ್ರಿ ಇರಬಹುದು, ಮತ್ತೆ ಕೊರಿಯನ್ ಗ್ಲಾಸ್ ಸ್ಕಿನ್, ಇದೆಲ್ಲದ್ರ ಬಗ್ಗೆ ತುಂಬಾನೇ ಅಬ್ಸೆಷನ್ ಇದೆ. ಕೊರಿಯನ್ಸ್ ತರ ನಾವು ಈ ಒಂದು ರೆಸಿಪಿಯನ್ನ ಯೂಸ್ ಮಾಡಿದ್ರೆ ಬೆಳ್ಳಗಾಗ್ಬಿಡ್ತೀವಿ ಅಂತ ನಾನು ನಿಮಗೆ ಫಾಲ್ಸ್ ಆಗಿ ಹೇಳ್ತಾ ಇಲ್ಲ. ಅಫ್ಕೋರ್ಸ್ ಕೊರಿಯನ್ ತುಂಬಾನೇ ಫೇರ್ ಇರ್ತಾರೆ, ಹಾಗೆ ನಾವು ಇಂಡಿಯನ್ಸ್ ಬ್ರೌನ್ ಸ್ಕಿನ್ ಪೀಪಲ್. ಹಾಗಾಗಿ ಕಲರ್ ಚೇಂಜ್ ಆಗೋದಿಲ್ಲ. ನಮ್ಮ ಕಲರು ಇನ್ನ ಒಂದಿಷ್ಟು ಬೆಟರ್ ವರ್ಷನ್ ತರ ಕಾಣಿಸುತ್ತೆ, ಇನ್ನ ಸ್ವಲ್ಪ ಇಂಪ್ರೂವೈಸ್ಡ್ ಆಗಿ ಕಾಣಿಸುತ್ತೆ ಅಂದ್ರೆ ನಾವ್ ಯಾಕೆ ಒಂದು DIY ರೆಸಿಪಿಯನ್ನ ಯೂಸ್ ಮಾಡಬಾರ್ದು? ಹಾಗೆ ನಾವು ಯಾವುದೇ ಒಂದು ಕೆಲಸನ ಒಂದು ದಿವಸ ಮಾಡಿದ್ರೆ ನಮ್ಗೆ ಅದ್ರ ರಿಸಲ್ಟ್ ಗೊತ್ತಾಗೋದಿಲ್ಲ. ಲೈಕ್ ಒಂದು ದಿವಸ ಡಯಟ್ ಮಾಡಿ ಸಣ್ಣ ಆಗಕ್ಕಾಗುತ್ತಾ, ಅಥವಾ ಒಂದು ದಿವಸ ಚೆನ್ನಾಗಿ ಊಟ ಮಾಡಿದ್ರೆ ದಪ್ಪ ಆಗ್ತೀವಾ? ಹಾಗೇನೆ ಈ ಒಂದು ರೆಸಿಪಿಯನ್ನ ನೀವು ಪ್ರಿಪೇರ್ ಮಾಡ್ಕೊಳ್ಳಿ. ರೆಗ್ಯುಲರ್ ಆಗಿ ಹಚ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ ಚೇಂಜ್ ಆಗದೆ ಇದ್ರು ನಮ್ಮ ಸ್ಕಿನ್ ಅದರದ್ದು ಬೆಟರ್ ವರ್ಷನ್ ಆಗುತ್ತೆ ಅಂತ ನಾನು ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ಕೊಡೋಕ್ಕೋಸ್ಕರ ಈ ಒಂದು ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು DIY Korean bright skin ರೆಸಿಪಿಯನ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡ್ ಬರೋಣವಾ?
ನಾವು ನಮ್ಮ ಸ್ಕಿನ್ ಕಲರ್ನ ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನು ಕಾನ್ಫಿಡೆನ್ಸಿಂದ ಕ್ಯಾರಿ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ಒಂದು DIY ಕ್ರೀಮ್ನ ನಿಮಗೆ ತೋರಿಸ್ಕೊಡ್ತೀನಿ.
ಈ ಕೊರಿಯನ್ ಗ್ಲಾಸ್ ಸ್ಕಿನ್ ಕ್ರೀಮ್ ಮಾಡೋದಕ್ಕೆ ಬೇಕಾಗಿರೋಂಥ ಮೇನ್ ಇಂಗ್ರೀಡಿಯೆಂಟೇ ರೈಸ್. ಜಾಪನೀಸ್ ಸ್ಕಿನ್ ಕೇರ್ ಮತ್ತು ಕೊರಿಯನ್ ಸ್ಕಿನ್ ಕೇರಲ್ಲಿ ರೈಸ್ ತುಂಬಾ ಉಪಯೋಗಿಸ್ಕೋತಾರೆ. ನಾನು 2 ಸ್ಪೂನಷ್ಟು ಅಕ್ಕಿಯನ್ನು ಹಿಂದಿನ ದಿನ ಚೆನ್ನಾಗಿ ತೊಳೆದು ನೆನೆ ಹಾಕಿ ಇಟ್ಟಿದ್ದೆ. ನೋಡಿ ಹೇಗೆ ನೀರು ಮಿಲ್ಕಿಯಾಗಿ ಆಗಿದೆ, ಫ್ರಾತಿಯಾಗಿದೆ ಅಂತ ಹೇಳಿ. ಸೊ ಈ ಒಂದು ನೆಂದಿರೋಂತಹ ಅಕ್ಕಿ ಮತ್ತು ನೀರನ್ನು ನಾನೊಂದು ಬ್ಲೆಂಡರಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ನೀರನ್ನಂತೂ ಡಿಸ್ಕಾರ್ಡ್ ಮಾಡೋ ಹಾಗೆ ಇಲ್ಲ. ಇದು ಸ್ಕಿನ್ನಿಗೆ ಮತ್ತು ಹೇರಿಗೆ ಎರಡಕ್ಕೂ ಕೂಡ ಬಹಳನೇ ಯೂಸ್ಫುಲ್ ಆಗಿ. ರೈಸು ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುತ್ತೆ ಮತ್ತು ಇದು ಸನ್ ಟ್ಯಾನಿಂಗ್ ಇರ್ಬೋದು ಅಥವಾ ಸ್ಕಿನ್ನಲ್ಲಿರುವಂಥ ಇನ್ಫ್ಲಮೇಷನ್ ಇರ್ಬೋದು ಅಥವಾ ಬ್ರೈಟ್ನಿಂಗ್ ಎಫೆಕ್ಟ್ ಕೊಡೋದಕ್ಕೆ ಅಕ್ಕಿ ತುಂಬಾ ಇಂಪಾರ್ಟೆಂಟ್ ಆಗಿರೋಂತಹ ಇಂಗ್ರೀಡಿಯೆಂಟ್ಸು. ಯಾಕಂದರೆ ಇದರಲ್ಲಿ ಸಾಕಷ್ಟು ಮಿನರಲ್ಸ್ ಕೂಡ ಇರುತ್ತೆ. ಸೊ ನಾನು ಇದನ್ನು ಒಂದು ಥಿಕ್ ಬಾಟಮ್ ಪ್ಯಾನಿಗೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಒಂದು ಮಿಕ್ಸ್ಚರನ್ನು ಒಂದು 5 ನಿಮಿಷದಷ್ಟು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ಇದೊಂದು 5 ನಿಮಿಷದಲ್ಲಿ ಮಿಕ್ಸ್ ಆಗಿ ತಿಕ್ಕಾಗುತ್ತೆ. ಮಧ್ಯದಲ್ಲಿ ಬೇಕು ಅನಿಸಿದ್ರೆ ಇನ್ನೂ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬೋದು.
ಕೊರಿಯನ್ ಸ್ಕಿನ್ ಕೇರ್ನಲ್ಲಿ ಅಕ್ಕಿ ತುಂಬಾ ಯೂಸ್ಫುಲ್ ಅಂತ ಹೇಳಿ ಯೂಸ್ ಮಾಡ್ಕೊತಾರೆ. ನಾನು ಮುಂಚೆನೇ ಹೇಳ್ದ ಹಾಗೆ ನಮ್ಮ ಸ್ಕಿನ್ನು ಕೊರಿಯನ್ ಸ್ಕಿನ್ ಥರ ಬೆಳ್ಳಗಂತೂ ಆಗೋದಿಲ್ಲ. ಅದಕ್ಕೆ ನಮ್ಮ ಸ್ಕಿನ್ ಕಲರಿಗೆ ಜೆನೆಟಿಕಲ್ ಮತ್ತು ಟ್ರಾಪಿಕಲ್ ಇದೆಲ್ಲ ಕಾರಣಗಳು ಇರುತ್ತೆ. ಆದರೆ ನಾವು ಇರೋವಂತಹ ಸ್ಕಿನ್ನೇ ತುಂಬ ಗ್ಲಾಸಿಯಾಗಿ, ತುಂಬ ಒಂದು ಬ್ರೈಟಾಗಿ ಕಾಣಿಸುತ್ತೆ ಅಂದರೆ ನಮ್ಮ ಅಡುಗೆ ಮನೇಲಿ ಸಿಗೋ ಇಂಗ್ರೀಡಿಯೆಂಟ್ ಅಲ್ವಾ ಅಕ್ಕಿ, ಅದನ್ನು ಉಪಯೋಗಿಸ್ಕೊಂಡು ಯಾಕೆ ಕ್ರೀಮ್ ರೆಡಿ ಮಾಡ್ಕೋಬಾರ್ದು? ನೋಡಿ, ಒಂದು 5 ನಿಮಿಷದಲ್ಲಿ ಈ ರೀತಿ ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ತುಂಬ ಗಟ್ಟಿಯಾಗೋದು ಬೇಡ, ಸ್ವಲ್ಪ ನೀರಾಗಿದ್ದರೂ ನಡೆಯುತ್ತೆ. ಇದಕ್ಕೆ ನಾನು ಶಾಪ್ ಇಂದ ತಂದಿರೋವಂಥ ಅಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಅದರಲ್ಲಿ ಪ್ರಿಸರ್ವೇಟಿವ್ ಇರುತ್ತೆ. ನಾನು ಈ ಕ್ರೀಮ್ನ ಹೆಚ್ಚು ಕಮ್ಮಿ ಒಂದು ತಿಂಗಳವರೆಗೂ ರೆಫ್ರಿಜರೇಟರಲ್ಲಿ ಇಟ್ಟು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅದು ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಹನಿ, ಒಂದು 3/4 ಸ್ಪೂನ್ನಷ್ಟು ಹನಿಯನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹನಿ ಬಂದು ಒಂದು ಒಳ್ಳೆ ಹ್ಯೂಮೆಕ್ಟೆಂಟು. ಸೊ ಅದು ಸ್ಕಿನ್ನಲ್ಲಿ ಮಾಯ್ಶ್ಚರ್ನ ಲಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಜೊತೆಗೆ ಒಂದು 3 ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನನ್ನ ಸ್ಕಿನ್ನು ಸ್ವಲ್ಪ ಜಾಸ್ತಿನೇ ಡ್ರೈ ಇದೆ, ಹಾಗಾಗಿ ನಾನೊಂದು 3 ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ತೊಗೊಂಡಿದ್ದೀನಿ. ನೀವು ನಿಮ್ಮ ಸ್ಕಿನ್ ಅಕಾರ್ಡಿಂಗ್ ನೋಡಿಕೊಂಡು ಕಮ್ಮಿ ಅಥವಾ ಜಾಸ್ತಿ ಮಾಡ್ಕೋಬೋದು. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಕ್ರೀಮ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಈ ಕ್ರೀಮ್ನ ನಾನು ಹೇಳ್ದ ಹಾಗೆ ಮಾರ್ನಿಂಗ್ ಮತ್ತು ಈವ್ನಿಂಗ್ ಅಥವಾ ರಾತ್ರಿ ಎರಡು ಟೈಮ್ನಲ್ಲಿ ಕೂಡ ಅಪ್ಲೈ ಮಾಡ್ಕೋಬೋದು. ಕ್ಲೀನ್ ಫೇಸ್ ಮೇಲೆ ಡ್ರೈ ಮಾಡಿಕೊಂಡು ಅದಾದಮೇಲೆ ಇದನ್ನು ಅಪ್ಲೈ ಮಾಡಿ ಒಂದು 15 ನಿಮಿಷ ಅಥವಾ 20 ನಿಮಿಷ ಇದನ್ನು ನಿಮ್ಮ ಮುಖದ ಮೇಲೆ ಇರೋದಕ್ಕೆ ಬಿಟ್ಟು ಅದಾದಮೇಲೆ ನೀವು ಯಾವ ಫೇಸ್ ವಾಶಿಂದ ಫೇಸ್ ವಾಶ್ ಮಾಡ್ತೀರೋ ರೆಗ್ಯುಲರಾಗಿ ಆ ರೀತಿಯೇ ಫೇಸ್ ವಾಶನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. Consistency is the key. ಹಾಗಾಗಿ ನೀವು ಯಾವತ್ತೋ ಒಂದು ದಿವಸ ಹಚ್ಕೊಂಡ್ಬಿಟ್ಟು ಒಳ್ಳೆ ರಿಸಲ್ಟ್ ಕೊಡಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಹಚ್ಚಿ ನೋಡಿ ಹೇಗೆ ನಿಮಗೆ ರಿಸಲ್ಟ್ ಬರುತ್ತೆ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಾನೇ ಒಂದು ಕ್ರೀಮ್ನ ಕೈ ಮೇಲೆ ಹಚ್ಚಿ ಸದ್ಯಕ್ಕೆ ತೋರಿಸ್ತಾ ಇದ್ದೀನಿ. ಒಂದೇ ಸೆಕೆಂಡ್ನಲ್ಲಿ ವ್ಯಾನಿಷ್ ಆಗಿಬಿಡುತ್ತೆ, ಸ್ಕಿನ್ ಒಳಗೆ ಪೆನೆಟ್ರೇಟ್ ಆಗುತ್ತೆ. ಒಂದು ಲೇಯರ್ ಸ್ವಲ್ಪ ತಿಕ್ಕಾಗಿ ಹಚ್ಕೊಂಡಾಗ ಒಂದು 10-15 ನಿಮಿಷ ಆದಮೇಲಿಂದ ಸ್ಟಾರ್ಚ್ ಅಕ್ಕಿಯಲ್ಲಿರುತ್ತಲ್ಲ ಸ್ಟಾರ್ಚ್, ಹಾಗಾಗಿ ಒಂಥರ ಡ್ರೈ ಆಗಿ ಒಂದು ಟೈಟ್ನಿಂಗ್ ಎಫೆಕ್ಟನ್ನು ಕೊಡುತ್ತೆ.
ಯೂಟ್ಯೂಬ್ನಲ್ಲಿ ಸಾಕಷ್ಟು Korean glass skin cream recipes ಇದೆ, ಆದರೆ ಅದರಲ್ಲಿ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ, ಕಾಮೆಂಟ್ ಮಾಡಿ. ಬಾಯ್.